ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಿಖಿಲ್ ಮತ್ತು ಕಾರ್ತೀಕ್ ಜಾಮೀನು ಭವಿಷ್ಯ ಕೂಡ ನಿರ್ಧಾರ ಆಗುತ್ತೆ. ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದಾರೆ ಎ ಫಿಫ್ಟೀನ್ ಕಾರ್ತೀಕ್ ಮತ್ತು ಆರೋಪಿ ನಂಬರ್ ಹದಿನೇಳು ನಿಖಿಲ್. ಕೆಲವೇ ಕ್ಷಣಗಳಲ್ಲಿ ಹೈಕೋರ್ಟ್ ಇಂದ ಜಾಮೀನು ಅರ್ಜಿ ಆದೇಶ ಹೊರಬೀಳುತ್ತೆ. ಈಗಾಗಲೇ ಇದೇ ಪ್ರಕರಣದ ಆರೋಪಿ ನಂಬರ್ ಹದಿನಾರು ಕೇಶವಮೂರ್ತಿಗೆ ಜಾಮೀನು ಮಂಜೂರಾಯಿತು ಹೈಕೋರ್ಟ್ ಇಂದ. ಎ ಫಿಫ್ಟೀನ್ ಮತ್ತು ಆರೋಪಿ ನಂಬರ್ ಹದಿನೇಳು, ಆರೋಪಿ ನಂಬರ್ ಹದಿನೈದು ಮತ್ತು ಆರೋಪಿ ನಂಬರ್ ಹದಿನೇಳರ ಈ ಇಬ್ಬರ ಜಾಮೀನು ಅರ್ಜಿ ಭವಿಷ್ಯ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆಚೆ ಬರುತ್ತೆ ಹೈಕೋರ್ಟ್ ಇಂದ. ಕಾಯ್ದಿರಿಸಿದೆ ಹೈಕೋರ್ಟ್ ಜಾಮೀನು ಅರ್ಜಿಯ ಆದೇಶವನ್ನ. ಕೆಲವೇ ಕ್ಷಣಗಳಲ್ಲಿ ಈ ಇಬ್ಬರ ಜಾಮೀನು ಭವಿಷ್ಯ ನಿರ್ಧಾರ ಆಗತ್ತೆ. ನಿಖಿಲ್ ಮತ್ತು ಕಾರ್ತೀಕ್, ಆರೋಪಿ ನಂಬರ್ ಹದಿನೈದು ಕಾರ್ತೀಕ್, ಆರೋಪಿ ನಂಬರ್ ಹದಿನೇಳು ನಿಖಿಲ್, ಈ ಇಬ್ಬರ ಜಾಮೀನು ಭವಿಷ್ಯ ಆ ನಿರ್ಧಾರ ಆದೇಶ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಹೊರಬೀಳುತ್ತೆ ಹೈಕೋರ್ಟ್ ಇಂದ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಈಗಾಗಲೇ ಆರೋಪಿ ನಂಬರ್ ಹದಿನಾರು ಕೇಶವಮೂರ್ತಿಗೆ ಜಾಮೀನು ಮಂಜೂರಾಯಿತು ಹೈಕೋರ್ಟ್ ಇಂದ. ಮೊದಲ ಜಾಮೀನಿದು ಈ ಪ್ರಕರಣದಲ್ಲಿ. ಅದರ ಬೆನ್ನಲ್ಲೇ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.